ಇನ್ನು ಯಾವ ಮೊಬೈಲ್ ಹೇಳ್ತಾ ಮಗ, ಒಂದ್ ಕತೆ ಹೇಳ.
ಹೇಳ ಮಗ ಕತೆ.
ಅದೇ ಮಗ ಕತೆ.
ಕತೆ.
ಓ ಬಡ್ಡೆ ಇಲ್ಲೇ ಕುಂತವೆ. ಏನ್ರೋ ಮಗ ಹಿಂಗ್ ಕುಂತಿದ್ದೀರಾ?
ಏನಿಲ್ಲ ಮಗ, ಬೋರ್ ಆಗ್ತಿತ್ತು, ಸುಮ್ನೆ ಕೂತ್ಕೊಂಡು ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ.
ಮತ್ ನಡ್ರಿ, ಸುಮ್ನೆ ಯಾಕ್ ಕುಂತಿದ್ದೀರಾ? ಎಲ್ಲರ ಟ್ರಿಪ್ ಮಾಡೋಣ.
ನಡ್ರಿ ಮಗ, ಆಯ್ತು, ನಾನೇ ರೆಡಿಯಪ್ಪ.
ನಡಿ ಮಗ ಹೋಗೋಣ.
ಮತ್ತೆ ಅವ್ರ ಕ್ಯಾ ಚಲೋ ಜೇಂಗೆ ಇಂಡಿಕೋ.
ಇಂಡಿಗೆ ಹೋಗಿ ಕೂ ಕೂ ಅಲ್ಲ ಮಗ, ಇಂಡಿಗೆ ಹೋಗಿ ಕೊಡಕ್ ರೊಕ್ಕ ಬೇಕು ಅಲ್ಲಿ.
ಓ ಮುಚ್ಚು.
ಫಿರ್ ಕ್ಯಾ ತಡ, ನಡ್ರಿ ಹೋಗೋಣ.
ನಡಿ ನಡಿ ಹೋಗೋಣ.
ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಯಾರು ಇಲ್ಲ, ನಿನ್ನಿಂದ ನನ್ನ ನಿನ್ನಿಂದ ನನ್ನ ಮಾಡಲು ಎಂದು ಆಗಲ್ಲ.
ಮಗ ಟೀ ಕೊಡ್ದವನ್ ಬಾರ.
ಎಲ್ಲಿ?
ಇಲ್ಲೆಲ್ಲಾರ ಟೀ ಕೊಡ್ದವನ್.
ಬರ್ರಿ ಕುಡಿಯೋಣ.
ಅಣ್ಣ ಟೀ.
ಟೀ ಹಾಕಪ್ಪ, ಒಳ್ಳೆ ಸ್ಟ್ರಾಂಗ್.
ಸ್ಟ್ರಾಂಗ್ ಟೀ.
ಮಗ
ಬೇಡ ಕೂತ್ಕ.
ಟೀ ಐತಾ?
ಅಣ್ಣ ಟೀ ಯಾವ ತರ ಸಿಗ್ತಾಳ ನಿಮ್ಮ ಹತ್ರ?
ಶುಂಠಿ ಟೀ, ಬೆಲ್ಲೊಟ್ಟಿ, ಬಾದಾಮಿ ಹಾಲು, ಬೂಸ್ಟ್, ಹಾರ್ಲಿಕ್ಸ್.
ಅಣ್ಣ ಫಸ್ಟ್ ಕ್ಲಾಸ್ ಒಂದು ಬೆಲ್ಲದ ಟೀ ಹಾಕೋಣ, ತಲೆ ಓದೈತೆ.
ಓಕೆ, ಫಾಸ್ಟ್ ಐದೇ ಸೆಕೆಂಡ್ ಮಾಡ್ಕೊಡ್ತೀನಿ.
ಅಣ್ಣ ಇಲ್ಲಿ ಸುತ್ತಕಣಿವೆ ಮದಲಿಂಗ ಕಣಿವೆ ಅಂತ ಐತಲ್ಲ, ಎಲ್ಲಿ ಬರೋದಣ್ಣ? ಎಲ್ಲಿ? ಹಾ
ಕಣೆ.
ಯಾಕಣ್ಣ ಸುತ್ತ ಕಡಿಮೆ ಅಂದ್ರೆ ಮಕ ಹಂಗ್ ಮಾಡ್ಬಿಟ್ಟಣ್ಣ?
ಏನೂ ಇಲ್ಲ ತಗ, ಏನೂ ಇಲ್ಲ ತಗ. ಇಲ್ಲಿ ಆಗ್ಲವಾಡಿ ಗೇಟ್ ಬರುತ್ತೆ, ಅಲ್ಲಿಂದ ಸ್ಟ್ರೈಟ್ ಒಂದೇ ರೋಡ್ ಸರ್.
ಅಣ್ಣ, ಅಲ್ಲಿ ಮುಂದೆ ಪೆಟ್ರೋಲ್ ಬಂಕ್ ಐತಲ್ಲ, ಅಲ್ಲ ಹೋಗ್ಬೇಕಾ?
ಹ್ಞೂ ಅಣ್ಣ, ಹೆಂಗಿತ್ತಣ್ಣ ಟೀ?
ಅಣ್ಣ ಸೂಪರ್ ಆಗಿ ಮಾಡಿದೆ ಟೀ ಅಣ್ಣ.
ಸೂಪರ್ ಅಣ್ಣ,
Thank you ಅಣ್ಣ. ಹಾಂ ಆಯ್ತಣ್ಣ, ಅವಾಗ ಅವಾಗ ಬರ್ತಾ ಇರ್ರಿ.
ಓಕೆ ಅಣ್ಣ, ಎಷ್ಟೇ ಅಣ್ಣ?
ಐವತ್ತು.
ಇನ್ನು ಹೇಳಿಲ್ಲ. ತಗೊಳ್ಳಿ ಅಣ್ಣ, ತುಂಬಾ Thanks ಅಣ್ಣ.
Thanks ಅಣ್ಣ. ಅಣ್ಣ ಹುಷಾರಾಗಿ ಹೋಗ್ಬರ್ರಿ, ಅಲ್ಲಿ ಸುತ್ತ ಕಡೆ ಮೇಲೆ ಕಾಡೈತೆ, ಅವಾಗ ಅವಾಗ ಬರ್ತಾ ಇರಿ.
ಓಕೆ ಅಣ್ಣ, ಡನ್.
Super tea.
Super ಮಾಡಿದ್ಯಾ.
Thank you, happy journey, bye.
Okay bye.
Okay bye.
Okay.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಏನ್ ಸ್ವಾಮಿ?
ಎಲ್ಲಿಗೆ ಹೋಗ್ತಾ ಇದ್ದೀರಾ ಮಕ್ಕಳೇ?
ಏನಿಲ್ಲ ಸ್ವಾಮೀಜಿ, ಇಲ್ಲೇ ಟ್ರಿಪ್ ಹೋಗ್ತಾ ಇದೀವಿ, ಸುತ್ತಾಡ್ಕೊಂಬರೋಣ ಅಂತ.
ಬೇಡ ಮಕ್ಕಳೇ, ನೀವು ಹೋಗೋ ದಾರಿ ಸರಿ ಇಲ್ಲ.
ಯಾಕೆ ಸ್ವಾಮೀಜಿ, ಹೋದ್ರೆ ಏನಾಗುತ್ತೆ?
ಬೇಡ ಮಕ್ಕಳೇ, ನೀವು ಹೋಗೋ ದಾರಿ ಸರಿ ಇಲ್ಲ, ನನ್ನ ಮಾತು ಕೇಳಿ.
ಇಲ್ಲ ಸ್ವಾಮೀಜಿ, ಹೋಗ್ಲೇಬೇಕು, ನಾವು ಅಷ್ಟು ದೂರದಿಂದ ಬಂದಿದೀವಿ.
ಏ ಸ್ವಾಮೀಜಿ, ಮತ್ತೇನ್ ಕೇಳ್ತೀಯ? ಬಾ ಮಗ ಹೋಗೋಣ.
ನೀವು ಹೋಗಲೇಬೇಕೇ ಎಂದು ನಿರ್ಧಾರ ಮಾಡಿದರೆ ನಾನು ಒಂದು ತಾಯ್ತ ಕೊಡುತ್ತೇನೆ, ಹಾಕ್ಕೊಂಡು ಹೋಗಿ.
ಏನು ಸ್ವಾಮೀಜಿ ಹಿಂಗೆ ಪವಾಡ ಪುರುಷರು, ಪವಾಡ ಪುರುಷರು.
ಬನ್ನಿ.
ಸ್ವಾಮೀಜಿ ಬರ್ತೀವಿ ಸ್ವಾಮೀಜಿ,
ಒಳ್ಳೇದಾಗಲಿ ಮಕ್ಕಳೇ.
ಬರ್ತೀವಿ ಸ್ವಾಮೀಜಿ.
ಏನು ಮಗ, ಗಾಡಿನ
ಯಾಕಣ ಆಗೋಯ್ತಾ?
ಗಾಡಿನೇ ಸ್ಟಾರ್ಟ್ ಆಗ್ತಿಲ್ಲ ಮಗ ಇದು.
ಅಯ್ಯೋ ಅಣ್ಣ, ಅಣ್ಣ ದಾರಿ ಅಲ್ಲಣ್ಣ, ಅಣ್ಣ ಇಬ್ಬರು ಕೈಲಿ ದಾರಿ ಅಲ್ವಾ ಅಣ್ಣ?
ಅಯ್ಯೋ ದೇವ್ರು, ಅಯ್ಯೋ ದೇವ್ರೆ, ನನ್ ಕೈಲಿಲ್ವಲ್ಲಪ್ಪ.
ಯಾರು ಯಾರೋ ನಿಂತವ್ರಲ್ಲ ಇವರು.
ಅಣ್ಣ.
ಅಣ್ಣ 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 ದೆವ್ವ ಕಣ್ರು.